Hello guys, yes, welcome back to my YouTube channel. Yes, ಇವತ್ತು ಸಂಡೇ. ಆ್ಯಕ್ಚುಲಿ ಹಾಗೆ ಸುಮ್ಮನೆ ಲೈಕ್ ಟೆಂಪಲ್ಗೆ ಹೋಗಿ ಬರೋಣ ಅಂತ. ಸೊ ಹುಸ್ಕೂರಲ್ಲಿ ಜಾತ್ರೆ ನಡೀತಾ ಇತ್ತು. ಸೊ ಹುಸ್ಕೂರು ಜಾತ್ರೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ, ನಾನು, ನನ್ನ ಫ್ಯಾಮಿಲಿ ಆ್ಯಂಡ್ ನನ್ನ ಕಲೀಗ್ಸು. ಸೊ ಹೋಗೋ ದಾರಿಲಿ ಒಂದು ತೇರು ಬಿದ್ದೋಗಿತ್ತು. ಅಂದರೆ ನಾವು ತೇರು ಬಿದ್ದು ನೆಕ್ಸ್ಟ್ ಡೇ ಹೋಗಿರೋದು.
ಪಾಪ ಅವ್ರು ಯಾರನ್ನೂ ಕೇಳೋಕ್ಕೂ ಆಗಲ್ಲ.
ಆ ತೇರು ಬಿದ್ದಿರೋ ಸ್ಪಾಟ್ ಅದು ಆ್ಯಕ್ಚುಲಿ ಇವಾಗ ನಿಮಗೆ ಕಾಣಿಸ್ತಲ್ವಾ ಅದು.
ನಿಮಿಷ.
ಸೊ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ನೋಡಿ, ಹುಸ್ಕೂರು ನಾವು ಎಂಟ್ರಿ ಆಗಿದ್ದೀವಿ. ಹುಸ್ಕೂರಲ್ಲಿ ಜಾತ್ರೆಯಲ್ಲಿ ಇರುವಂತಹ ಗೊಂಬೆ, ಆಟ ಸಾಮಾನು ಎಲ್ಲ ಸೇಲ್ ಮಾಡ್ತಾರಲ್ವ, ಆ ಪ್ಲೇಸಸ್. ಸೊ ಜಾತ್ರೆ ಒಂಥರ ಚೆನ್ನಾಗಿತ್ತು. ಬಟ್ ಒಂಥರ ಬೇಜಾರೇನೆಂದರೆ ಲೈಕ್ ತೇರು ಬಿದ್ದಿರೋದು. ತೇರು ಬಂದು ಆ್ಯಕ್ಚುಲಿ ಈ ವರ್ಷ 2 ತೇರೇನೋ ಬಿದ್ದಿದೆ. ತುಂಬ ಮಳೆ ಹಾಗೆ ಗಾಳಿ ಇರೋದ್ರಿಂದ ಸೊ ಸ್ವಲ್ಪ ಎಫೆಕ್ಟ್ ಆಗಿ ಸೊ ಬಿದ್ದಿದೆ. ಸೊ ಜಾತ್ರೆಯಲ್ಲಿ ತುಂಬಾ ಕ್ರೌಡ್ ಇದೆ. ಸೊ ನೋಡಿ, ನೀವು ಕಾಣಿಸ್ತಾ ಇರ್ಬೋದು. ಸೊ ತುಂಬಾ ಕ್ರೌಡ್ ಇದೆ. ನನ್ನ ಮಗ ಅವ್ರ ಅಪ್ಪ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಫಸ್ಟ್ ಶಾಪಿಂಗ್ಗೆ ಮಾಡಿಬಿಟ್ಟ ಅವನು ಸ್ಪೆಕ್ಸ್ನ. ಸೊ ಸ್ಪೆಕ್ಸ್ನ ತಗೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕಾರ್ ಇಡ್ಲಿಕ್ಕೆ ಕೂಡ ಜಾಗನೇ ಇಲ್ಲ, ಅಷ್ಟು ಕ್ರೌಡ್ ಆಗಿದೆ. ಇವರು ನಮ್ಮನೆ ಎದುರುಗಡೆ ಆಂಟಿ. ಸೊ ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ಯಾರಾದರೂ ಏನಾದರೂ ಅಂದ್ಕೊಂಡು ಸೊ ಆ ಬಾಳೆಹಣ್ಣನ್ನು ಆ ರಥಕ್ಕೆ ದೇವರಿಗೆ ಮುಟ್ಟೋ ಥರ ಹೊಡೆದ್ರೆ ನೀವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಒಂದು ನಂಬಿಕೆ, ಹಾಗೆ ಒಳ್ಳೇದಾಗುತ್ತೆ ಅನ್ನೋ ಒಂದಿದು. ಸೊ ಈ ವರ್ಷ ವರ್ಷ ಇಲ್ಲಿ ವಿಶೇಷ ಏನಂದರೆ, ಈ ಜಾತ್ರೆಗೆ ಹೋಗೋಂಥ ಪ್ರತಿಯೊಬ್ಬರು ಕೂಡ ಆ ಬಾಳೆಹಣ್ಣನ್ನು ತಗೊಂಡು ಸೊ ತೇರಿಗೆ ಹೊಡಿತಾರೆ, ಓಕೆನಾ. ಇದು ಅಂದರೆ ಅಲ್ಲಿನ ಜನಗೆ ಎಲ್ರಿಗೂ ಒಂಥರ ನಂಬಿಕೆ. ಸೊ ಒಳ್ಳೇದಾಗುತ್ತೆ, ಸೊ ಒಳ್ಳೇದಾಗಲಿ ಅಂದರೆ ನಾವು ಅಂದ್ಕೊಂಡಿದ್ದೆಲ್ಲ ನಡೀಲಿ ಅನ್ನೋದು. ಸೊ ಇಲ್ಲಿ ಅದು ತುಂಬ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ಸಾತ್ವಿಕ್ ಹಾಕದ್ನಾ?
ಸೊ ಬಾಳೆಹಣ್ಣ ತಗೊಂಡ್ಬಿಟ್ಟು ಎಲ್ರೂ ನಮ್ಮ ಫ್ಯಾಮಿಲಿಯವರು, ನಮ್ಮ ಮಾವ, ನಾನು, ನನ್ನ ಮಗು, ನನ್ನ ಹಸ್ಬೆಂಡು ಆ್ಯಂಡ್ ಕೊಲೀಗ್ಸ್, ನಮ್ಮ ಪಕ್ಕದ ಮನೆ ಆಂಟಿ ಪುಷ್ಪ ಆಂಟಿ ಅಂತ ನಮಗೆ ತುಂಬ ಕ್ಲೋಸು. ಸೊ ಇಷ್ಟು ಜನ ಹೋದ್ವಿ ಜಾತ್ರೆಗೆ. ಸೊ ತುಂಬ ಅಂದರೆ ತುಂಬ ಕ್ರೌಡು. ಈ ಕ್ರೌಡ್ ನಡುವೆ ಬಿಸಿಲು ಕೂಡ ತುಂಬಾ ಇತ್ತು. ಆ್ಯಕ್ಚುಲಿ ತುಂಬಾ ಟಯರ್ಡ್ ಆಗ್ತಾ ಇತ್ತು.
ಸಾತ್ವಿಕು ಕೊಡು.
ನೋಡ್ತಾ ಇದ್ದೀರಾ, ನನ್ನ ಹಸ್ಬೆಂಡ್ ಕೂಡ ಬಾಳೆಹಣ್ಣು ತಗೊಂಡು ಸೊ ದೇವ್ರಿಗೆ ಇದು ಮಾಡ್ತಿದ್ದಾರೆ. ಸೊ ಇದು ಬಂದ್ಬಿಟ್ಟು ಇನ್ನೊಂದು ತೇರು, ರಾಯಸಂದ್ರ ತೇರಂತ.
ಅಯ್ಯೋ.
ಆ ತೇರು ಕೂಡ ದೇವಸ್ಥಾನ ಗಂಟ ಬಂದು ದೇವಸ್ಥಾನ ಹತ್ರ ಬಿದ್ದಿದೆ. ಸೊ ಅದೊಂಥರ ತುಂಬ ಬೇಜಾರಾಗಿರುವಂಥ ವಿಷಯ. ಸೊ ತುಂಬ ಟಯರ್ಡ್ ಆಯಿತು. ಸರಿ, ತುಂಬ ಕ್ರೌಡು, ತುಂಬ ಬಿಸಿಲಿತ್ತು ಅಂತ ಹಾಗೆ ಒಂದು ಕಪ್ ಜ್ಯೂಸ್ ಕುಡ್ದು ಮಕ್ಳಿಗೆ ಆಟ ಆಡ್ಸೋಣ ಅಂತ ಕರ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಹೋದ ವರ್ಷ ಇದೇ ಗೇಮ್ನ ನನ್ನ ಮಗನಿಗೆ ಆಡಿಸಿದ್ದೆ. ಸೊ ಇದು ಅವನಿಗೆ ರಿಮೆಂಬರ್ ಇದೆ. ಸೊ ಈ ಗೇಮ್ನ ಆಡಿಸಿರೋದು. ಸೊ ಅವನು ಲೈಕ್ ಅವರಪ್ಪ ಅವ್ರ ಜಾತ್ರೆಗೆ ಹೋಗೋಣ ಇವತ್ತು ರೆಡಿ ಆಗು ಅಂದ ತಕ್ಷಣ ಅವ್ನು ಈ ಗೇಮ್ನ ಎಕ್ಸ್ಪ್ರೆಷನ್ ಮಾಡಿ ತೋರಿಸ್ತಿದ್ದಾನೆ ಅವ್ರ ಅಪ್ಪನಿಗೆ, ಇದನ್ನ ಆಡಿಸು ಅಂತಂದು ಹೇಳ್ಬಿಟ್ಟು. ಸೊ ಅಷ್ಟು ಅವನಿಗೆ ರಿಮೆಂಬರ್ ಇದೆ ಆ ಗೇಮು. ಸೊ ಈ ವರ್ಷನೂ ಅದೇ ಗೇಮ್ ಅವ್ನು ಇಷ್ಟಪಟ್ಟಾಗೆ ಆಟ.
ಸೊ ಎಲ್ಲ ರೀತಿ ಗೇಮ್ಸ್ನ ಇಟ್ಟಿದ್ದಾರೆ. ಸೊ ಈ ಊರಿಂದು ಜಾತ್ರೆ ವಿಶೇಷ ಬಂದ್ಬಿಟ್ಟು ಆಲ್ಮೋಸ್ಟ್ ಟೆಂಪಲಲ್ಲಿ ಪೂಜೆ ಮಾಡಿಬಿಟ್ಟು ನಾನ್ ವೆಜ್ ಎಲ್ಲ ಮಾಡಿ ತೇರ್ನೆಲ್ಲ ಎಳೀತಾರೆ. ಸೊ ಆಲ್ಮೋಸ್ಟ್ ಸುತ್ತಮುತ್ತ 3-4 ಊರ್ದು ತೇರುಗಳು ಕೂಡ ಬರುತ್ತೆ. ತೇರೆಲ್ಲ ಸೇರಿ ಹಬ್ಬ ಮಾಡ್ತಾರೆ ಜನ ಎಲ್ಲ ಸೇರಿ. ನೆಕ್ಸ್ಟ್ ನನ್ನ ಮಗ ಈ ಗೇಮ್ನು ಅಷ್ಟೇ ಹೋದ ವರ್ಷ ನೋಡಿದ್ದ, ಅವನಿಗೆ ಭಯನೇ ಇಲ್ಲ ಈ ಗೇಮಲ್ಲಿ. ಈ ಹೋದ ವರ್ಷ ಹೋದಾಗ ಅವನು 3 ಇಯರ್ಸ್ ಇದ್ದ. ಸೊ ಇವಾಗೂ ಅದೇ ಆಟ ಆಡ್ತಿದ್ದಾನೆ. ನೋಡಿ ಹೆಂಗೆ ಹತ್ಕೊಂಡು ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಹೋಗ್ತಾನೆ, ಹೆಂಗೆ ಗೇಮ್ನ ಆಡ್ತಾನೆ. ಆ್ಯಕ್ಚುಲಿ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿದೆ. ಸೊ ತುಂಬ ಜನ ಸೇರಿರ್ತಾರೆ. ಸೊ ತುಂಬ ಜನ ಹರಕೆ ಮಾಡ್ಕೊಂಡಿರ್ತಾರೆ, ಏನಾದರೂ ಆದರೆ ಈ ಥರ ಮಜ್ಜಿಗೆ ಪಾನಕ ಎಲ್ಲ ಮಾಡಿ ಕೊಡ್ತೀನಿ ಅಂತ ಅದೆಲ್ಲ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಸೊ ನನ್ನ ಮಗ ನೋಡಿ ಈ ಗೇಮಲ್ಲಿ ಭಯನೇ ಇಲ್ಲ. ಸೊ ಆ ಗೇಮಲ್ಲಿ ಹೆಂಗಂದ್ರೆ ಹಂಗೆ ನಿಂತ್ಕೊಳ್ಳೋದು, ಕುತ್ಕೊಳ್ಳೋದು, ಈ ಗೇಮ್ಸ್ನ ನೋಡ್ತಾನಲ್ವ, ಆ ಗೇಮ್ಸಲ್ಲಿ ಈ ಬೈಕು ವಾಲೋದು, ಸ್ಟ್ರೈಟ್ ಹೋಗೋದು, ಸ್ಕಿಡ್ ಮಾಡೋದೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಈ ಬೈಕಲ್ಲಿ ಅವನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಸೊ ಆ್ಯಕ್ಚುಲಿ ಅಲ್ಲಿ ಆಡೋ ಹುಡ್ಗನಿಗೆ ಭಯ ಆಗಿ ಅವಾಗ ಅವನೇ ಇಟ್ಕೊಂಡ್ಬಿಟ್ಟ.